ನೋಡು, ಇದು ನಮ್ಮ ಪುಟಾಣಿ ಬೇಬಿ. ಸೊ ಆಚೆ ಕಡೆ ಹೋಗ್ಬೇಕಂತ ತುಂಬ ಕೂಗಾಡ್ತಿದ್ಲು. ಅದಕ್ಕೆ ನಾನು ನೋಡೋಣ ಅಂತ ಬಾಗ್ಲು ಹಾಕಿದ್ರೆ ಮತ್ತೆ ಬಂದ್ಬಿಟ್ಟು ಬಾಗ್ಲತ್ರ ಮತ್ತೆ ಕಿರ್ಚಾಡೋದು. ಇವಾಗ ನೋಡಿ ಕೂಗ್ತಾ ಇದ್ದೀನಿ, ಬರ್ತಾ ಇಲ್ಲ. ಇದೊಂಥರ ಫ್ರೆಂಡ್ ಆಗ್ಬಿಟ್ಟಿದೆ ನನಗೆ. ನೋಡಿ ಇವಾಗೇನೋ ವೀಡಿಯೋ ಮಾಡ್ತಾಳೆ ಫೋನಲ್ಲಿ ಅಂತ ನೋಡ್ತಾ ಇದೆ. ಒಂಥರ ಮಧ್ಯಾಹ್ನ ಟೈಮ್ ನನಗೆ ಫ್ರೆಂಡ್ ಆಗ್ಬಿಟ್ಟಿದ್ದಾಳೆ ಇವಳು ನನಗೆ. ನಾನು ಮಲಗಿದ್ರೆ ಸಾಕು ಬಂದು ಪಕ್ಕ ಮಲಗುತ್ತೆ. ಆಮೇಲೆ ನಾನು ಟಿ ವಿ ನೋಡ್ತಾ ಇದ್ರೆ ಬಂದು ತೊಡೆ ಮೇಲೆ ಕೂತಿರುತ್ತೆ. ಫಸ್ಟ್ ನನಗೆ ಮುಟ್ಟೋಕೆ ಭಯ ಆಗ್ಬಿಡೋದು. ಈಗ ಒಂಥರ ಏನೋ ಒಂಥರ ಪ್ರಾಣಿಗಳಿಗೆ ಎಷ್ಟು ಬುದ್ಧಿ ಇರುತ್ತೆ ಅಲ್ವಾ ಮನುಷ್ಯರಿಗಿಂತ. ನೋಡು, ನೋಡ್ತಾ ಇರೋದು. Hi hello, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇತ್ತೀಚೆಗೆ ಬರೀ ಎಲ್ಲ ತೊಗೊಳೋದೇ ಆಗ್ಬಿಟ್ಟಿದೆ, ಅದೇನೋ ಗೊತ್ತಿಲ್ಲ, ಒಂದೊಂದೇ ಆಗಿ ಕೆಡ್ತಾ ಬರ್ತಾಯಿದೆ. ಸೊ ನನಗಂತೂ ಮನೇಲಿ ಬೈಸ್ಕೊಳೋದೇ ಆಗಿದೆ, ಏನು ಜಾಸ್ತಿ ಆಗೋಗಿದೆ ನಿಂದು, ಬರೀ ಇದೇ ಆಯಿತು ಅಂತ. ಸೊ ಇವತ್ತು ಮಾರ್ನಿಂಗ್ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಟಿಫನ್ ಮಾಡ್ಕೊಂಬಿಡ್ತೀನಿ. ಸೊ ಕಾಫಿಗೆ ಮಾಡ್ಕೊಡೋಕ್ಕೆ ಯಾರು ಎದ್ದಿಲ್ಲ, ಮಕ್ಕಳೆಲ್ಲ ಮಲಗಿದ್ದಾರೆ. ಸೊ ಅತ್ತೆಯೂ ಮಲಗಿದ್ದಾರೆ. ಸೊ ಕಾಫಿನ ನಿಧಾನಕ್ಕೆ ಮಾಡೋಣ, ಫಸ್ಟು ಟಿಫನ್ಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದು ಆಚೆ ಕಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಗಿಲೆಲ್ಲ ತೊಳೆದು ಸೊ ನೆಕ್ಸ್ಟ್ ನಾನು ಕಿಚನ್ಗೆ ಬರ್ತೀನಿ ಡೈರೆಕ್ಟಾಗಿ. ಸೊ ಟಿಫನ್ ರೆಡಿ ಮಾಡ್ಕೋಬೇಕು, ಬೇಗನೆ ಟಿಫನ್ ಆಗಬೇಕು. ಕೈಯಲ್ಲಿ ಫೋನ್ ಇದ್ದರೆ ಬೇಗ ಕೆಲಸ ಆಗಲ್ಲ. ಹಾಗೆಯೇ ವೀಡಿಯೋನ ಇವತ್ತು ವ್ಲಾಗ್ನ ಮಾಡೋಣ ಅಂತೇಳ್ಬಿಟ್ಟು ವೀಡಿಯೋ ಮಾಡ್ತಾನೆ ಕಂಟಿನ್ಯೂ ಮಾಡಿದೆ ಈ ಒಂದು ಡೇ ಬ್ಲಾಗ್ನ. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಶೇಂಗಾ ಚಟ್ನಿನ ಮಾಡ್ತೀನಿ. ನಮ್ಮೂರಲ್ಲಿ ಯಾವಾಗ ಏನಂದರೆ ಕರೆಂಟ್ ಬೇಗ ಹೋಗ್ಬಿಡುತ್ತೆ. ಫಸ್ಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಇವತ್ತು ದೋಸೆ ಆಗಿರೋದ್ರಿಂದ ಆಲೂಗೆಡ್ಡೆ ಪಲ್ಯ ಹಾಗೆ ಚಟ್ನಿ ಎರಡೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ದೋಸೆಗೆ ಸೂಪರಾಗಿರುತ್ತೆ ಕಾಂಬಿನೇಷನ್ ಆಗಿ ಶೇಂಗಾ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ. ಸೊ ಫಸ್ಟು ಚಟ್ನಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಕರೆಂಟ್ ಹೋಗಿಬಿಟ್ರೆ ಅವತ್ತು ನಾವು ರುಬ್ಕೊಂಡು ಕೂತ್ಕೊಬೇಕಾಗತ್ತೆ ಅಷ್ಟೇ. ಅಂದರೆ ಎಂಟು ಗಂಟೆಗಾದರೆ ಟಿಫನ್ ರೆಡಿಯಾಗಿ ಹೋಗಬೇಕು. ಅಷ್ಟೊತ್ತಿಗೆ ಕರೆಂಟ್ ಬರಲಿಲ್ಲ ಅಂದರೆ ನಾನು ಒರಳು ಕಲ್ಲಲ್ಲಿ ರುಬ್ಬಬೇಕಾಗತ್ತೆ. ಸೊ ಅದಕ್ಕೆ ನಾನು ಮೊದಲು ಚಟ್ನಿ ರೆಡಿ ಮಾಡ್ಕೊಂಬಿಡ್ತೀನಿ. ಸೊ ಪಾತ್ರೆ ಎಲ್ಲ ಅಲ್ಲಲ್ಲೇ ಎಲ್ಲ ಇದೆ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನೈಟ್ನ ಸ್ವಲ್ಪ ಸುಸ್ತಾಗಿತ್ತು, ಏನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಕಿಚನ್ ಎಲ್ಲ ಹಾಗೇ ಇದೆ. ಫಸ್ಟು ಟಿಫನ್ ರೆಡಿ ಮಾಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಆಮೇಲೆ.
ಮೊನ್ನೆ ತರಕಾರಿ ಎಲ್ಲ ತೊಗೊಬಂದಿದ್ರು. ಮೆಣಸಿನ್ಕಾಯಿ ಮತ್ತು ಟೊಮೆಟೊನ ಒಂದೇ ಪುಟ್ಟಿಗೆ ಹಾಕ್ಕೊಂಡ್ಬಿಟ್ಟಿದ್ದೆ ನೋಡಿ. ಅದೆಲ್ಲ ಮೆಣಸಿನ್ಕಾಯಿ ಹಣ್ಣತ್ಬಿಟ್ಟಿದೆ. ಈಗ ಚಟ್ನಿಗೆ ಒಂದಿಷ್ಟು ಮೆಣಸಿನ್ಕಾಯಿನ ತಕ್ಕೊಂಡು, ಹಸ್ರಾಗಿರೋ ಮೆಣಸಿನ್ಕಾಯಿನ ತಕ್ಕೊತೀನಿ. ಅದ್ರಾಗಿರೋ ತೊಟ್ಟೆಲ್ಲ ಬಿಡಿಸ್ಕೊಬೇಕು. ಸ್ವಲ್ಪ ಟಿಫನ್ಗೆ ನೆನೆ ಹಾಕಿದ್ದೆ, ಎಷ್ಟು ಮೆಣಸಿನ್ಕಾಯಿನ ಹೆಚ್ಚು ಹಾಕಿದ್ದೀನಿ, ಸ್ವಲ್ಪನೂ ಖಾರ ಆಗಿಲ್ಲ. ಸ್ವಲ್ಪ ಖಾರವಾಗಿದ್ರೇ ಚಟ್ನಿ ಆಗಲಿ ಯಾವುದೇ ಒಂದು ಟಿಫನ್ ಆಗಲಿ, ಅಂದರೆ ಚಿತ್ರಾನ್ನ, ಉಪ್ಪಿಟ್ಟು ಯಾವುದೇ ಆಗಿದ್ದರೂ ಟೇಸ್ಟ್ ಚೆನ್ನಾಗಾಗುತ್ತೆ. ಸ್ವಲ್ಪ ನಮಗೆ ಖಾರ ಇರಬೇಕು, ಅಂದರೆ ಮೀಡಿಯಮ್, ತುಂಬ ಜಾಸ್ತಿನೂ ಅಲ್ಲ ತುಂಬ ಕಡಿಮೆನೂ ಅಲ್ಲ, ಮೀಡಿಯಮ್ ಖಾರ ಇರಬೇಕು. ಈಗ ಇದ್ರ ತೊಟ್ಟೆಲ್ಲ ಬಿಡಿಸ್ತೀನಿ. ಚಟ್ನಿ ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ನೋಡಿ ಇಷ್ಟು ಮೆಣಸಿನ್ಕಾಯಿನೂ ಹಾಕ್ತೀನಿ. ಒಂದು ಹತ್ತರಿಂದ ಹದಿನೈದು ಇದೆ. ನನಗೆ ನಮಗೇನು ತುಂಬ ಖಾರ ಆಗೋದಿಲ್ಲ, ಇದು ಖಾರ ಕೂಡ ಕಡಿಮೆ ಇದೆ. ಕೆಲವೊಬ್ಬರು ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ಮಾಡೋರು ಎರಡು ಮೂರು ಮೆಣಸಿನ್ಕಾಯಿನ ಸುಟ್ಬಿಟ್ಟು ಹಾಕ್ಬಿಡ್ತಾರೆ. ಎಲ್ಲ ಬಿಡಿಸ್ಕೊಂಡು ನಾನು ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ಎಷ್ಟೇ ಕೆಲಸ ಮಾಡಿದ್ರು ಆ ಕೆಲಸದಲ್ಲಿ ನಾವು ಎಷ್ಟೋ ಕೆಲಸಗಳನ್ನ ಮರ್ತೇ ಬಿಡ್ತೀವಿ ಒಂದೊಂದು ಸಲ. ಆದರೆ ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಅವರ ರೋಟೀನ್ ಹೇಗೆ ಇದ್ದರೂ ಒಂದೇ ಥರ ಇರುತ್ತೆ. ಬೆಳಗ್ಗೆ ಎದ್ದು ಬಾಗಿಲು ತೊಳಿ, ಗುಡಿಸು, ಆಮೇಲೆ ನೆಕ್ಸ್ಟ್ ಟಿಫನ್ನು, ಮಕ್ಕಳು, ಮನೆ ಇದೇ ಆಗಿರುತ್ತೆ. ನಾನು ಮೆಣಸಿನ್ಕಾಯಿನ ಆಯಿಲ್ ಹಾಕೊಂಡೇನು ಫ್ರೈ ಮಾಡಲ್ಲ, ಹಾಗೆಯೇ ಫ್ರೈ ಮಾಡ್ಕೊತೀನಿ. ಹಾಗೆ ತೆಂಗಿನಕಾಯಿನ ಹೊಡ್ಕೊಂಬಂದೆ. ಇದ್ರಲ್ಲಿ ಕೂದಲು ಹೇಗೆ ಬಂತಂತ ನನಗೆ ಅದೇ ಡೌಟು. ಅಂದರೆ ಕೈಯಲ್ಲೇನೋ ಇತ್ತು ಅನಿಸುತ್ತೆ. ತೆಂಗಿನಕಾಯಿ ಹೊಡೆದ ತಕ್ಷಣ ಅದ್ರಲ್ಲಿ ಕೂದಲು ಸಿಕ್ಬಿಡ್ತು. ನಾನು ಇದೆಲ್ಲೋಯ್ತಪ್ಪ ಇದ್ರಲ್ಲಿ ಕೂದಲು ಅಂತ ನಾನೇ ಟೆನ್ಷನ್ ಆಗಿಬಿಟ್ಟೆ. ಅದೇನೋ ಗೊತ್ತಿಲ್ಲ, ಅಂದರೆ ಕೈಯಲ್ಲಿ ಇತ್ತು ಅನಿಸುತ್ತೆ, ಮಿಸ್ ಆಗೇನೋ ಅದರೊಳಗೆ ಹೋಗಿದೆ. ಆಮೇಲೆ ತೆಂಗಿನಕಾಯೆಲ್ಲ ತುರ್ಕೊಂಡು ಕಡಲೆ ಬೀಜ, ಹಾಗೆಯೇ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸಿಂಪಲಾಗಿ ಚಟ್ನಿ ಮಾಡ್ಕೊತೀನಿ. ಇದಕ್ಕೆ ಬೇಕಿದ್ರೆ ಒಗ್ಗರಣೆನೂ ಹಾಕ್ಕೊಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ಕೆಲವೊಬ್ರು ಒಗ್ಗರಣೆ ಹಾಕ್ತಾರೆ, ಕೆಲವೊಬ್ರು ಹಾಗೇ ತಿಂತಾರೆ. ಸೊ ನಾನು ಮೆಣಸಿನ್ಕಾಯಿ ಮತ್ತು ಕಡಲೆ ಬೀಜ ಅಷ್ಟೇ ಫ್ರೈ ಮಾಡ್ಕೊಳೋದು, ಬೆಳ್ಳುಳ್ಳಿ ಮತ್ತು ಎಲ್ಲದನ್ನೂ ಕೂಡ ಹಾಗೆ ಹಾಕ್ತೀನಿ. ಎಲ್ಲ ಹಾಕ್ಕೊಂಬಿಟ್ಟು ಮತ್ತು ಲಾಸ್ಟ್ಗೆ ಹುರ್ಗಡ್ಲೆ ಹಾಗೆ ಬೆಳ್ಳುಳ್ಳಿ ಹಾಕ್ಕೊತೀನಿ. ಉಪ್ಪು ಎಲ್ಲದೂ ಹಾಕಿದ್ದೀನಿ. ಈಗ ಇದನ್ನು ರುಬ್ಕೊಬೇಕು. ನೆಕ್ಸ್ಟು ಪಲ್ಯ ಕೂಡ ರೆಡಿ ಮಾಡ್ಕೋಬೇಕು. ಹಳ್ಳಿ ಕಡೆ ಅಲ್ವಾ, ಬೇಗ ಕರೆಂಟ್ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಫಸ್ಟು ಚಟ್ನಿ ರೆಡಿ ಮಾಡಿಕೊಂಡು ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಆಲೂಗೆಡ್ಡೆನ ತೊಗೊಬಂದಿದ್ರು, ಅದನ್ನು ನೋಡಿ ಈ ಥರ ಈಳಿಗೆ ಮಣೀಲಿ ನಾನು ಕಟ್ ಮಾಡ್ಕೊಂಡ್ಬಿಟ್ಟು ಬಿಡ್ತೀನಿ. ಯಾಕೆಂದರೆ ಚಾಕಲ್ಲಿ ಕಟ್ ಮಾಡ್ಕೊಬೋದು, ಬಟ್ ನನಗೆ ಇದರಲ್ಲೇ ಕಂಫರ್ಟಬಲ್ ಆಗುತ್ತೆ, ಬೇಗ ಬೇಗ ಅಡುಗೆ ಆಗುತ್ತೆ. ಇದು ಅಭ್ಯಾಸನೇ ಆಗಿಬಿಟ್ಟಿದೆ ತುಂಬ ದಿನದಿಂದ. ಅಂದರೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ನಾನು ಈಳಿಗೆ ಮಣೀಲೇ ತೆಂಗಿನಕಾಯಿ ತುರಿಯೋದಾಗಲಿ, ಯಾವುದೇ ತರಕಾರಿ ಹೆಚ್ಚೋದಾಗಲಿ, ಈರುಳ್ಳಿ, ಟೊಮೆಟೊ ಎಲ್ಲದೂ ಕೂಡ ಇದರಲ್ಲೇ ಹೆಚ್ಕೊಂಡ್ಬಿಡ್ತೀನಿ. ಚಾಕಲ್ಲಿ ಕಟ್ ಮಾಡೋದು ಕಡಿಮೆ.
ನನಗೆ ಇದರಲ್ಲೇ ಫಾಸ್ಟಾಗಿ ಕಟ್ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ. ಈಗ ಆಲೂಗೆಡ್ಡೆನ ಎರಡು ಭಾಗ ಈ ಥರ ಕಟ್ ಮಾಡಿದ್ರೆ ಬೇಗ ಆಗಿಬಿಡುತ್ತೆ, ಅಂದರೆ ಬೇಗ ಬೆಂದುಬಿಡುತ್ತೆ. ಕುಕ್ಕರಲ್ಲಿ ಕೂಡ ಬೇಯಿಸ್ಕೊಬೋದು, ಇಲ್ಲ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊಂಬಿಡ್ಬೋದು. ನಾನು ನೀಟಾಗಿ ಇದನ್ನು ತೊಳೆದ್ಬಿಟ್ಟು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತೀನಿ. ಇದಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊಳೋ ಅಷ್ಟೊತ್ತಿಗೆ ಅದು ಬೆಂದ್ಬಿಡುತ್ತೆ. ನೋಡಿ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ತೊಗೊತೀನಿ. ಟೊಮೆಟೊ ಕೆಲವೊಬ್ಬರು ಆಲೂಗೆಡ್ಡೆ ಪಲ್ಯಕ್ಕೆ ಹಾಕಲ್ಲ, ಟೇಸ್ಟ್ ಚೆನ್ನಾಗಾಗುತ್ತೆ ಹಾಕಿ. ಕೊತ್ತಂಬರಿ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕಬೇಕು. ಅಷ್ಟೊತ್ತಿಗೆ ಟೈಮ್ ಆಗೋಯಿತು, ಆಲೂಗೆಡ್ಡೆ ಎಲ್ಲ ಬೆಂದಿತ್ತು. ಅದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಇಟ್ಬಿಟ್ಟೆ. ಸ್ವಲ್ಪ ಲೇಟ್ ಆದರೂ ಸಾಕು, ಬೆಳಗ್ಗೆ ಟಿಫನ್ನು ಬೇಗ ಸ್ಕೂಲ್ಗೆ ಹೋಗ್ತಾಳೆ ಮಗಳೊಬ್ಳು, ಅವಳಿಗೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ ಆಲೂಗಡ್ಡೆ ಆಲ್ರೆಡಿ ಬೆಂದಿದೆ, ಅದನ್ನು ಆರಕ್ಕೆ ಇಟ್ಬಿಟ್ಟು ಅದರಲ್ಲಿ ಇರೋ ಸಿಪ್ಪೆನೆಲ್ಲ ಬಿಡಿಸ್ತಾ ಇದ್ದೀನಿ. ಸಿಪ್ಪೆ ಬಿಡಿಸ್ಬಿಟ್ಟು ನೀಟಾಗಿ ಇದನ್ನು ಎಲ್ಲ ಹಿಚ್ಕೋಬೇಕು, ಸ್ಮ್ಯಾಶ್ ಮಾಡಬೇಕು. ನೋಡಿ ಈ ಥರ ಕೈಯಲ್ಲೇ ಸ್ಮ್ಯಾಶ್ ಮಾಡ್ತೀನಿ. ಈಗ ಒಗ್ಗರಣೆ ಹಾಕೋಣ ಬನ್ನಿ ಆಲೂಗೆಡ್ಡೆ ಪಲ್ಯಕ್ಕೆ. ಅದಕ್ಕೊಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲದನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಕೂಡ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಆಮೇಲೆ ಅದು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗುತ್ತೆ. ಆಮೇಲೆ ಕೊತ್ತಂಬರಿ, ಹಾಗೆಯೇ ಅರಿಶಿನ, ಸ್ವಲ್ಪ ತೆಂಗಿನಕಾಯಿ ತುರಿ. ಕೆಲವೊಬ್ಬರು ಅಚ್ಚ ಖಾರದ ಪುಡಿ ಹಾಕ್ತಾರೆ, ಬಟ್ ಖಾರದ ಪುಡಿ ಹಾಕೋ ಅವಶ್ಯಕತೆ ಏನಿಲ್ಲ. ಅದಕ್ಕೆ ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿನ ಹಾಕಿರ್ತೀವಲ್ವ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಚೆನ್ನಾಗಿ ಆಲೂಗೆಡ್ಡೆನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಆಲೂಗೆಡ್ಡೆ ಪಲ್ಯ ರೆಡಿಯಾಗೋಯಿತು. ಈಗ ದೋಸೆನ ಮಾಡ್ಕೋಬೇಕು. ದೋಸೆ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ನೆಂದಿತ್ತು. ನಾನು ತವ ತುಂಬ ದಿನದಿಂದ ಹಾಳಾಗಿತ್ತು, ಅದನ್ನು ತರಕ್ಕೆ ಹೇಳ್ತಾ ಇದ್ದೆ. ಆನ್ಲೈನಲ್ಲೇ ಬುಕ್ ಮಾಡೋಣ ಅಂತ ಅಂದ್ಕೊಂಡೆ, ಬೇಡ ಇಲ್ಲೇ ಲೋಕಲ್ ಶಾಪಲ್ಲೇ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಹೊಸ ತವನ ತೊಗೊಬಂದಿದ್ರು. ಬಟ್ ಇದನ್ನು ತೊಳ್ಕೊಂಬಿಟ್ಟು ಇವಾಗ ದೋಸೆ ಹಾಕ್ತೀನಿ. ನಮ್ಮದು ಫಸ್ಟೇ ಒಂದು ತವ ಇತ್ತು, ಒಂದು ಎರಡು ಮೂರು ವರ್ಷ ಬಾಳಿಕೆ ಬಂದಿತ್ತು. ಅದಾದಮೇಲೆ ನಾನು ಕವಲಿನ ತರಿಸಿದ್ದೆ. ಅದರಲ್ಲೂ ದೋಸೆ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ತುಂಬ ಚಿಕ್ಕದಾಗಿ ಬರುತ್ತೆ ದೋಸೆ. ಇದಕ್ಕಾದರೆ ನಾನ್ ಸ್ಟಿಕ್ ಅಲ್ವಾ, ಆಯಿಲ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ ನೋಡಿ ಈ ಥರ ಒಂದು ಬ್ರಷ್ ಕೊಟ್ಟಿದ್ದಾರೆ. ಹಾಗೆ ದೋಸೆನ ಎಬ್ಬೋದಕ್ಕೆ ಈ ಥರ ಪ್ಲಾಸ್ಟಿಕಲ್ಲಿ ಕೊಟ್ಟಿದ್ದಾರೆ. ನಂಗೆ ತುಂಬಾ ಇಷ್ಟ ಆಗೋಯ್ತು ಇದು. ಇದು ಫಸ್ಟ್ ಟೈಮ್ ಬಂದಿರೋದು. ನಾನು ಎರಡು ಸಲ ತವ ತರಿಸಿದ್ದೀನಿ, ಆ ಎರಡು ಸಲ ಈ ಥರ ಬಂದಿರಲಿಲ್ಲ, ಅಂದರೆ ಮರದ್ದು ಬರುತ್ತೆ ದಬ್ಬೆದು. ಸೊ ಈ ಸಲ ಈ ಥರ ಚೆನ್ನಾಗಿ ಬಂದಿದೆ ಒಳ್ಳೆ. ಇದಕ್ಕೆ ತೊಳೆಯೋಕ್ಕೆ, ವಾಶ್ ಮಾಡೋದಕ್ಕೆ ಒಂದು ಜುಮ್ ಕೊಟ್ಟಿದ್ದಾರೆ. ಈಗ ಬನ್ನಿ ದೋಸೆ ಹಾಕೋಣ. ಈಗ ತವನ ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ದೋಸೆ ಹಿಟ್ಟು ಚಳೀಲಿ ಕೂಡ ಚೆನ್ನಾಗಿ ನೆಂದಿದೆ. ಹಿಟ್ಟು ಕೂಡ ಚೆನ್ನಾಗಿ ಹಂಚು ಕಾಯಬೇಕಿತ್ತು ಇನ್ನೂ. ನಾನು ಬೇಗ ದೋಸೆ ಹಾಕ್ಬಿಟ್ಟೆ ಅನಿಸುತ್ತೆ. ಆದರೂ ತುಂಬ ಚೆನ್ನಾಗಿ ಬಂದಿತ್ತು ದೋಸೆ. ಅದಾದಮೇಲೆ ಫಸ್ಟ್ ದೋಸೆ ಸ್ವಲ್ಪ ಅಷ್ಟು ಚೆನ್ನಾಗಿ ಬಂದಿಲ್ಲ, ಸೆಕೆಂಡ್ ದೋಸೆ ಚೆನ್ನಾಗಿ ಬಂತು. ದೋಸೆ ಎಲ್ಲ ತಿಂದ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಹೊತ್ತು ಫ್ರೀ ಇತ್ತು ಮಧ್ಯಾಹ್ನ ಟೈಮು. ನೋಡಿ, ಇದು ನಮ್ಮ ಪುಟಾಣಿ ಬೇಬಿ, ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದೆ.
ಬರ್ತೀಯಾ? ಬಾ ಮತ್ತೆ. ಅವಾಗಿಂದ ಹೊರಗೆ ಹೋಗೋಕ್ಕೆ ಓಡಾಡ್ತಿರೋದು. ಒಳಗೆ ಬಾ ಬೇಬಿ, ಬರ್ತೀಯ ಕದಕ್ಲ? ಬಾಗ್ಲಾಕ್ತೀನಿ ಬರಲಿಲ್ಲ ಅಂದರೆ. ಬಾ ಒಳಗೆ ಬಾ. ಬಿಸಿಲು ಕಾಸಂಗಾಗಿದೆ ಅನಿಸುತ್ತೆ. ಬಾಗ್ಲು ಹಾಕಿದ್ರೆ ಬಾಗಿಲು ಕೆರೆಯುತ್ತೆ, ಬಾಗಿಲು ತೆಗಿಲ್ಲ ಅಂದ್ರೆ ಆಚೆ ಹೋಗಿ ಓಡಾಡೋದು. ಏನು ನೋಡೋದು ಬೇಬಿ? ಇಲ್ಲಿ ಬಾ, ಬಾಗ್ಲಾಕ್ಲಾ? ಬರಲ್ವಾ? ಏನೋ ಮಾಡ್ತಾಳೆ ಅಂತ ನೋಡ್ತಾ ಇರೋದು ನೋಡು. ಏನೋ ಮಾಡ್ತೀನಿ ಅಂತ ನೋಡ್ತಿದ್ಯಾ? ಬಾ.